ಬಹಳ ಮುಖ್ಯವಾದದ್ದು. ನಂತರ ನಮ್ಮ ಬದುಕು ಯಾವ ರೀತಿ ಸಾಗ್ತಾ ಇದೆ ಅಂದರೆ, ನಾವು ಯಾರ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊತೀವಿ, ಯಾರ ಜೊತೆ ಹೆಚ್ಚು ಒಡನಾಟಗಳನ್ನು ಇಟ್ಕೊತೀವಿ, ಅದೇ ರೀತಿ ನಮ್ಮ ಬದುಕು ರೂಪಿಸ್ತಾ ಹೋಗುತ್ತೆ. ಯಾರ್ಯಾರ ಜೊತೆ ಈಗ ನೀವೆಲ್ಲ ರೊಟೇರಿಯನ್ಸು, ನೀವು ಎಲ್ಲ ಸೇರ್ತಾ ಇದ್ದೀರಿ. ಸೊ ಇಲ್ಲಿ ಆಯಿತು, ಕೆಲವರು ಅಷ್ಟು ದಾನ ಮಾಡ್ತಾರೆ, ಅಷ್ಟು ಡೊನೇಟ್ ಮಾಡ್ತಾರೆ, ಇನ್ನು ಕೆಲವರು ಇಷ್ಟು ಡೊನೇಟ್ ಮಾಡ್ತಾರೆ. ಸೊ ಎಲ್ಲರಿಗೂ ಏನನ್ಸುತ್ತೆ, ನಾನು ಮಾಡಬೇಕು, ನಾನು ಮಾಡಬೇಕು, ನಾನು ಮಾಡಬೇಕು. So it becomes infectious, it becomes infectious. ಅದೇ ರೀತಿ ನಮ್ಮ ಬದುಕು ಸಾಗುತ್ತೆ. ನಾವು ಯಾವ ರೀತಿ ಯಾರ ಜೊತೆ ನೋಡಿ, ನಾವು ಹೆಚ್ಚು ಶಿಕ್ಷಕರ ಜೊತೆ ಸಂಪರ್ಕವನ್ನು ಇಟ್ಕೊಂಡ್ರೆ ನಾವು ವಿದ್ಯಾರ್ಥಿ ಆಗಬೇಕು ಅನಿಸುತ್ತೆ. ಹೆಚ್ಚು ಹೆಚ್ಚು ವಿಜ್ಞಾನಿಗಳ ಜೊತೆ ನಾವು ಒಡನಾಟವನ್ನು ಇಟ್ಕೊಂಡ್ರೆ ನಾವು ಸಂಶೋಧಕರಾಗಬೇಕು ಅನಿಸುತ್ತೆ. ಈ ಹೆಚ್ಚು ಹೆಚ್ಚು ಈ ಕುಡುಕರ ಜೊತೆ ಸಂಬಂಧವನ್ನು ಇಟ್ಕೊಂಡ್ರೆ ಜೀವನ ಬದುಕು ಬಹಳ ಸುಲಭ ಅನಿಸುತ್ತೆ. ಬೆಳಗ್ಗೇನೂ ಮಾತಾಡ್ತಾರೆ, ಅಮೇರಿಕಾದ ಬಗ್ಗೆ ಮಾತಾಡ್ತಾರೆ, ರಷ್ಯಾ ಬಗ್ಗೆ ಮಾತಾಡ್ತಾರೆ, ಮಧ್ಯಾಹ್ನ ಪ್ರಧಾನಮಂತ್ರಿಯರ ಬಗ್ಗೆ ಮಾತಾಡ್ತಾರೆ, ಪ್ರೆಸಿಡೆಂಟ್ ಬಗ್ಗೆ ಮಾತಾಡ್ತಾರೆ, ಸಂಜೆ ಹೊತ್ತಿಗೆ ಏನೋ ಒಂದು 50-100 ರೂಪಾಯಿ ಏನಾದರೂ ಸಿಗುತ್ತಾ ಅಲ್ಲಿ ಇಲ್ಲಿ ಅಂತ ನೋಡಿ ಮನೆಗೆ ಹೊರಟೋಗ್ತಾರೆ. ಸೊ ಅದರಿಂದ ಕುಡುಕರ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡ್ರೆ ಬಹುಶಃ ಪ್ರಪಂಚ ಬಹಳ ಸುಲಭ ಅಂತ ಅದು ಹೇಳ್ತಾರೆ. ಸೊ ನಂತರ ಅಧಿಕಾರಿಗಳ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡ್ರೆ ಪ್ರಪಂಚ ನಿಧಾನ ಅನಿಸುತ್ತೆ, ಪ್ರಪಂಚ ಬಹಳ ನಿಧಾನ ಅನಿಸುತ್ತೆ. ಹಾಗೆಯೇ ನಾವು ಈ LIC ಏಜೆಂಟ್ಗಳ ಜೊತೆ ಸಂಪರ್ಕ ಇಟ್ಕೊಂಡ್ರೆ ಏನಪ್ಪ ಇದು ಪ್ರೀಮಿಯಂ ಕಟ್ತಲೇ ಇದ್ವಿ, ಹೋಗ್ಬಿಡ್ಬೇಕಾ ಅನಿಸುತ್ತೆ. ಅದೇ ಸೈನಿಕರ ಜೊತೆ ಹೆಚ್ಚು ಸಂಬಂಧವನ್ನು ಇಟ್ಕೊಂಡ್ರೆ ನಾವು ಮಾಡುತ್ತಿರತಕ್ಕಂಥ ಈ ತ್ಯಾಗ ಬಹಳ ಕಡಿಮೆ, ಇನ್ನೂ ಹೆಚ್ಚು ಮಾಡಬೇಕು ಅನಿಸುತ್ತೆ, ದೇಶಕ್ಕೆ ಇನ್ನೂ ಹೆಚ್ಚು ಮಾಡಬೇಕು ಅನಿಸುತ್ತೆ. ಈ ರೊಟೇರಿಯನ್ಸ್ ಜೊತೆ ಸಂಬಂಧವನ್ನು ಇಟ್ಕೊಂಡ್ರೆ ನಾವು ಹೆಚ್ಚು ಹೆಚ್ಚು ಸಮಾಜಕ್ಕೆ ಮಾಡಬೇಕು, ಸಮಾಜಕ್ಕೋಸ್ಕರ ದುಡಿಬೇಕು ಅನಿಸುತ್ತೆ. ಅದರಿಂದ ಯಾವತ್ತೂ ಅಷ್ಟೇ ಒಬ್ಬ ಮನುಷ್ಯನಿಗೆ ಸಮಾಜದಲ್ಲಿ ಗೌರವ ಸಿಗೋದು, ಸಮಾಜದಲ್ಲಿ ಆತನ ವರ್ಚಸ್ಸು ಜಾಸ್ತಿ ಆಗೋದು ಯಾವಾಗಲೂ ಅಷ್ಟೇ, ಅದು ತೆಗೆದುಕೊಳ್ಳೋದ್ರಿಂದ ಆಗೋದಿಲ್ಲ, ಕೊಡೋದ್ರಿಂದ ಆಗುತ್ತೆ. ಸೊ ಇವತ್ತು Rotarians are not the owners, Rotarians are the donors. Hearty congratulations. ನಾವು ಜಯದೇವ ಹೃದ್ರೋಗ ಮತ್ತು ವಿಜ್ಞಾನ ಸಂಸ್ಥೆಯಲ್ಲಿ ಕಳೆದ 10-12 ವರ್ಷದಿಂದ ರೋಟರಿಗೂ ಮತ್ತು ನಮಗೂ ಅವಿನಾಭಾವ ಸಂಬಂಧ ಇದೆ. ಸುಮಾರು 10,000 ಮಕ್ಕಳಿಗೆ ನಾವು ಹೃದಯ ಶಸ್ತ್ರಚಿಕಿತ್ಸೆಯನ್ನು ರೋಟರಿ ಸಹಾಯದಿಂದ ಮಾಡಿದ್ದೇವೆ.
ಮೊನ್ನೆ ಮತ್ತು ಗ್ಲೋಬಲ್ ಗ್ರ್ಯಾಂಟ್ ಕೂಡ ತುಂಬ ತೆಗೆದುಕೊಂಡಿದ್ದೇವೆ. ಗ್ಲೋಬಲ್ ಗ್ರ್ಯಾಂಟ್ ಅಲ್ಲಿ ಒಬ್ಬರು Rotarian senior, Needy Heart Foundation Rotarian ಅವರು ಜೊತೆ ಜೊತೆಗೆ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಇದು ಒಬ್ಬರು ಮಿಸ್ಟರ್ OP Khanna ಅಂದ್ಬಿಟ್ಟು, ಅವರಿಗೆ 85 ವರ್ಷ ಆಗಿದೆ. ಅವರೆಲ್ಲ ಹಿಂದೆ ಆರ್ಮಿಲಿದ್ದವರು. ಮೊನ್ನೆ ಅವರಿಗೆ ಆರ್ಮಿಯಿಂದ ಯಾವುದೋ ಸಮ್ ಅಡಿಷನಲ್ ಬೋನಸ್ ಏನೋ ಬಂತು ಅನಿಸುತ್ತೆ, 5 ಲಕ್ಷ 6 ಲಕ್ಷ ತಂದು ನೇರವಾಗಿ ನಮಗೆ ಕೊಟ್ಟರು. ಸೊ ಅದರಿಂದ ಆ ಥರ ನಂತರ ಇನ್ನೊಬ್ಬರು ರಾಜೇಂದರ್ ರೇ ಅಂತಿದ್ದಾರೆ, ನಾಗೇಂದ್ರ ಅಂತವರಿದ್ದಾರೆ. I mean ಹೇಳ್ತಾ ಹೋದರೆ ತುಂಬ ಆಗುತ್ತೆ. ಯಾಕೆಂದರೆ ಮನುಷ್ಯ ಪ್ರತಿಯೊಂದು ಮನೆಯಲ್ಲೂ ಹುಟ್ಟುತ್ತಾನೆ, ಅದರ ಮನುಷ್ಯತ್ವ ಹುಟ್ಟೋದು ಕೆಲವೇ ಮನೆಗಳಲ್ಲಿ. ಸೊ ಇವತ್ತು ನಾನು ನೋಡ್ತೇನೆ ಇಲ್ಲೆಲ್ಲ ಇರೋರು ಮನುಷ್ಯತ್ವ ಇರೋರು. ಯಾಕೆಂದರೆ ಮನುಷ್ಯನಿಗೂ ಮನುಷ್ಯತ್ವನೂ ಬಹಳ ವ್ಯತ್ಯಾಸ ಇದೆ. ವ್ಯಕ್ತಿಗೂ ಮತ್ತು ವ್ಯಕ್ತಿತ್ವಕ್ಕೂ ಒಂದೇ ಒಂದು ಅಕ್ಷರ ವ್ಯತ್ಯಾಸ. ವ್ಯಕ್ತಿಗೂ ಮತ್ತು ವ್ಯಕ್ತಿತ್ವಕ್ಕೂ ಒಂದೇ ಅಕ್ಷರ ವ್ಯತ್ಯಾಸ. ವ್ಯಕ್ತಿ ಹೊರಟೋಗ್ತಾನೆ, ಆದರೆ ವ್ಯಕ್ತಿತ್ವ ಮಾತ್ರ ಯಾವಾಗಲೂ ಉಳಿಯುತ್ತೆ. ನಾವು ನಮಗಾಗಿ ಮಾಡಿಕೊಂಡ ಕೆಲಸ, ನಾವು ಇರೋ ತನಕ ಮಾತ್ರ ಇರುತ್ತೆ. ನಾವು ಬೇರೆಯವ್ರಿಗೋಸ್ಕರ ಮಾಡತಕ್ಕಂಥ ಕೆಲಸ ಯಾವಾಗಲೂ ಇರುತ್ತೆ. ಸೊ ನಿಮ್ಮ ಕೆಲಸ ಅಮರ ಅಂತಲೇ ಹೇಳಬೇಕಾಗುತ್ತೆ. ನಿಮ್ಮ ಕೆಲಸ ಯಾವಾಗಲೂ ಅಮರವಾಗಿರುತ್ತೆ. ಯಾಕೆಂದರೆ ರೋಟ್ರಿ ಅವರಿಗೆ ಒಂದು ತಾಯಿ ಹೃದಯ ಇದೆ, ರೋಟ್ರಿ ಅವರಿಗೆ ಒಂದು ಮಗುವಿನ ಮನಸ್ಸು ಇದೆ ಅಂತಲೇ ಹೇಳಬೇಕಾಗುತ್ತೆ. ತಾಯಿ ಹೃದಯ ಅಂದರೆ ಏನು? ತಾಯಿ ಹೃದಯ ಅಂದರೆ ಅದು ತಾಯಂದರಿಗೆ ಇರಬೇಕು ಅಂತಲ್ಲ, ಗಂಡಸ್ರಿಗೂ ಇರಬೇಕು, ಎಲ್ಲರೂ ಮನುಷ್ಯರಿಗೆ ಎಲ್ಲರಿಗೂ ಇರಬೇಕು ತಾಯಿ ಹೃದಯ ಅಂದರೆ. ಅದಕ್ಕೆ ಒಂದು ಸಣ್ಣ ಕತೆ ಹೇಳ್ತೇನೆ. ಸೊ ಒಬ್ಬ ಹುಡುಗ ಒಂದು ಹುಡುಗಿಯನ್ನು ಲವ್ ಮಾಡ್ತಾ ಇರ್ತಾನೆ. ಇವಾಗಂತೂ ಅದಕ್ಕೇನು ಈ ಎರಡು ಸಂದರ್ಭದಲ್ಲಿ ಈ ಪತ್ರ ಬರೀತಾರಲ್ಲ, ಅಥವಾ ವಾಟ್ಸಾಪಲ್ಲೇ ಬರೀತಾರೆ ಇವಾಗ. ಈ ಎರಡು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಆ ಪತ್ರದಲ್ಲಿ ಸುಳ್ಳಿರುತ್ತಂತೆ. ಒಂದು ಲವ್ ಲೆಟ್ರ್ ಬರೆಯುವಾಗ, ಇನ್ನೊಂದು ಲೀವ್ ಲೆಟ್ರ್ ಬರೆಯುವಾಗ. ಸೊ ಎರಡೂ ಸಂದರ್ಭದಲ್ಲಿ ಅದು ಸುಳ್ಳಿರುತ್ತಂತೆ. ಆ ಹುಡುಗ ಲವ್ ಮಾಡ್ತಾ ಇರ್ತಾನೆ. ಆವಾಗ ಅದೇನಾಗುತ್ತೆ, ಆ ಹುಡುಗಿ ಕೇಳ್ತಾಳೆ, ನೀನು ನಿಜವಾಗೂ ನನ್ನನ್ನು ಪ್ರೀತಿ ಮಾಡ್ತಾ ಇದೀಯ ಅಂತ ಖಾತ್ರಿ ಆಗಬೇಕಾದ್ರೆ ನಿಮ್ಮ ತಾಯಿಯ ಹೃದಯವನ್ನು ತೆಗೆದು ತಗೊಂಬರಬೇಕು, ನನ್ನ ಕೈಲಿ ಇಡಬೇಕು ಅಂತ. ಇವಾಗ ಸುಮಾರು ಜನ ಅದೇ ರೀತಿ ಆಗ್ತಾಯಿದೆ. ನಂತರ ಆ ಹುಡುಗ ಏನು ಮಾಡ್ತಾನೆ, ನೇರವಾಗಿ ಹೋಗಿ ಅವರ ತಾಯಿಯ ಹೃದಯವನ್ನು ಸೀಳಿ ಆ ಹೃದಯವನ್ನು ಇಟ್ಕೊತಾನೆ ಕೈನಲ್ಲಿ ಇಟ್ಕೊಂಡು ಓಡ್ಲಿಕ್ಕೆ ಶುರು ಮಾಡ್ತಾನೆ ಅವನ ಲವರ್ ಹತ್ರ. ಆವಾಗ ಆ ಹೃದಯ, ತಾಯಿ ಹೃದಯ ಇನ್ನೂ ಮಿಡಿತಾ ಇರುತ್ತಂತೆ. ಆವಾಗ ಆ ಹೃದಯ ಹೇಳುತ್ತಂತೆ, ಮಗ ನೀನು ನಿಧಾನಕ್ಕೆ ಹೋಗು, ಅದರ್ವೈಸು ಬಿದ್ದೋಗ್ಬಿಡುತ್ತೆ ನನ್ನ ಹೃದಯ, ನಿಂತೋಗ್ಬಿಡುತ್ತೆ. ಅದು ತಾಯಿಯ ಮಮತೆ, ಅದು ತಾಯಿಯ ಮಮತೆ.